ಈ ಜಲ್ಲಿ ಹಾಕಿ ಬಿಟ್ಟಿದ್ದಾರೆ ನೋಡಿ, ಜಲ್ಲಿ ಹಾಕಿ ಬಿಟ್ಟಿದ್ದಾರೆ. ಮೂರು ತಿಂಗಳಿಂದ ಯಾರು ಹೇಳೋರೇ ಇಲ್ಲ, ಕೇಳೋರೇ ಇಲ್ಲ. ಇಲ್ಲಿ ಸುಮಾರು ಜಾಗ ನಮ್ಮ ಕ್ಷೇತ್ರದ ಶಾಸಕರು ಪೂಜೆ ಮಾಡಿದ್ದಾರೆ. ಅಲ್ಲಿ ಅವ್ಯವಸ್ಥೆ ಅಂತೂ ಕೂಡಿದೆ. ಕೂಡಿದೆ ಅಂದರೆ ಸುಮಾರು ವರ್ಷಗಳಿಂದ ಕೆಲಸ ಮಾಡಿದ ಜಾಗನ ಮಾಡ್ತಾ ಇದ್ದಾರೆ, ಮಾಡದೇ ಇರೋ ಜಾಗ ಯಾವುದೂ ಇಲ್ಲ.
ಮಾಡಿಕೊಡ್ತೀವಿ, ಮೇನ್ ರೋಡ್ ಕೆಲಸ ನಡೀತೈತೆ, ಒಟ್ಟಿಗೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಇನ್ನೂ ಮಾಡಲೇ ಇಲ್ಲ ಸರ್ ಅದು.
ನಮಸ್ಕಾರ, ಇದು Suddigara ಸತ್ಯದ ಕೂಗು. ನಾನು ನಿಮ್ಮ ಗಾಂಧಿನಗರ ಕ್ಷೇತ್ರದ ಕೆ ಎಸ್ ಸುರೇಶ್ ವಾಹಿನಿಯ ಪರವಾಗಿ ನಮ್ಮ ಗಾಂಧಿನಗರ ಕ್ಷೇತ್ರದ ಮತಬಾಂಧವರಿಗೆ ಹಾಗೂ ಸಾರ್ವಜನಿಕರಿಗೆ ಒಂದು ಕಬ್ಬಂಪೇಟೆಯಲ್ಲಿ ಒಂದು ರಸ್ತೆ ಹದಿನಾರನೇ ಕ್ರಾಸಲ್ಲಿರುವಂತಹ ಅವ್ಯವಸ್ಥೆ ಮೂರು ತಿಂಗಳಾಯ್ತಂತೆ ಇಲ್ಲಿ ಹಾಕಿ ಈ ಜಲ್ಲಿ ಹಾಕಿ ಬಿಟ್ಟಿದ್ದಾರೆ ನೋಡಿ, ಜಲ್ಲಿ ಹಾಕಿ ಬಿಟ್ಟಿದ್ದಾರೆ. ಮೂರು ತಿಂಗಳಿಂದ ಯಾರು ಹೇಳೋರೇ ಇಲ್ಲ, ಕೇಳೋರೇ ಇಲ್ಲ. ಇಲ್ಲಿ ಸುಮಾರು ಜಾಗ ನಮ್ಮ ಕ್ಷೇತ್ರದ ಶಾಸಕರು ಪೂಜೆ ಮಾಡಿದ್ದಾರೆ. ಅಲ್ಲಿ ಅವ್ಯವಸ್ಥೆ ಅಂತೂ ಕೂಡಿದೆ. ಕೂಡಿದೆ ಅಂದರೆ ಸುಮಾರು ವರ್ಷಗಳಿಂದ ಕೆಲಸ ಮಾಡಿದ ಜಾಗನ ಮಾಡ್ತಾ ಇದ್ದಾರೆ, ಮಾಡದೇ ಇರೋ ಜಾಗ ಯಾವುದೂ ಇಲ್ಲ. ನಾ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಪಬ್ಲಿಕ್ಕು ಬಂದು ಧೈರ್ಯವಾಗಿ ಮಾತಾಡಬೇಕು. public ಬಂದು ಮಾತಾಡಿಲ್ಲ ಅಂದರೆ ಏನೂ ಆಗೋದಿಲ್ಲ. ಸ್ಥಳೀಯ ಶಾಸಕರು ಇವತ್ತು ಕಬ್ಬನ್ಪೇಟೆ ಮುಖ್ಯ ರಸ್ತೆಯಲ್ಲಿ ಒಳಚರಂಡಿ ಈ ಕಾಂಕ್ರೀಟ್ ರಸ್ತೆ ಪೂಜೆಗೆ ಬಂದಿದ್ದಾರೆ. ನೀವೆಲ್ಲ ಇಲ್ಲಿ ಸ್ಥಳೀಯರು ಬಂದು ಅವ್ರಿಗೆ ಮಾಹಿತಿ ಕೊಡಬೇಕಾದ್ದು ನಿಮ್ಮ ಧರ್ಮ. ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿ ಅದು ನಮ್ಗೆ ಬೇಕಾಗಿಲ್ಲ. ತಾವೆಲ್ಲ ಸುಮ್ಮನೆ ನಿದ್ದೆ ಮಾಡ್ತಾಯಿದ್ರೆ ನೀವು ಕೆಲಸಕ್ಕೆ ಬರೋದಿಲ್ಲ. ನೋಡಿ, ಇಲ್ಲಿ ಮೂರು ತಿಂಗಳು ಆಯಿತು ಅಂತ ಹೇಳ್ತಾರೆ. ಇಲ್ಲಿ ಯಾರು ಸ್ಥಳೀಯರಿಲ್ಲ ಅಂತ ಕಾಣುತ್ತೆ. ಯಾರು ಮಾತಾಡೋಕ್ಕೂ ಮುಂದೆ ಬರ್ತಾ ಇಲ್ಲ. ನಾವೇ ಖುದ್ದಾಗಿ ಮಾತಾಡ್ತಾ ಇದ್ದೀವಿ. ನೋಡೋಣ, ಪ್ರಯತ್ನ ಮಾಡೋಣ ಯಾರಿಗಾದ್ರು ಮಾತಾಡ್ಸೋಕ್ಕೆ. ಒಬ್ಬರು ಸ್ಥಳೀಯರಿದ್ದಾರೆ, ಅವ್ರಿಗೆ ಮಾತಾಡ್ಸೋಣ ಬನ್ನಿ, ಏನು ಹೇಳ್ತಾರೆ ನೋಡೋಣ.
ಸರ್, ಇವಾಗಲೇ ಮೂರು ತಿಂಗಳಾಯ್ತು ಸರ್ ಈ ಥರ ಅಗದ್ಬಿಟ್ಟು ಪೈಪ್ ಹಾಕ್ಬಿಟ್ಟು ಜಲ್ಲಿ ಕಲ್ಲು ಹಾಕ್ಬಿಟ್ರು. ಇದುವರೆಗೂ ಸಿಮೆಂಟ್ ಇದು ಹಾಕ್ಸಿವಿ ಅಂತ ಎಲ್ಲ ಇಂಜಿನಿಯರ್ಗೆಲ್ಲ ಫೋನ್ ಮಾಡಿದ್ರೆ ಹಾಕ್ಕೊಡ್ತೀವಿ, ಮೇನ್ ರೋಡಲ್ಲಿ ಕೆಲಸ ನಡೀತೈತೆ ಅಂತ ಹೇಳ್ತಾ ಇದ್ದಾರೆ. ಓಡಾಡೋಕ್ಕೂ ತೊಂದರೆ ಆಯ್ತಾಯಿದೆ, ಮಕ್ಕಳು ಮರಿ ಎಲ್ಲ ಬಿದ್ದು ಇದೆ, ತೊಂದರೆ ಆಗ್ತಾದೆ ಸರ್ ಇಲ್ಲಿ. ಸ್ವಲ್ಪ ಬೇಗ ಮಾಡಿಸ್ಕೊಟ್ರೆ ಒಳ್ಳೆಯದು.
ಈ ಸ್ಥಳೀಯ ಶಾಸಕರು ಇವತ್ತು ಬಂದಿದ್ರಲ್ಲ ಕಬ್ಬನ್ಪೇಟೆ ಮುಖ್ಯ ರಸ್ತೆಯಲ್ಲಿ, ತಮಗೆ ಗೊತ್ತಿಲ್ವಾ ಇದ್ರ ಬಗ್ಗೆ?
ಏನು ನಮಗೆ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ತಾವು ಸ್ಥಳೀಯರಲ್ವಾ ಇದರಲ್ಲಿ?
ನಾವು ಹೊರಗಡೆಯಿಂದ ಬಂದು ಇಲ್ಲಿ ಕೆಲಸ ಮಾಡಿಬಿಟ್ಟು ಹೋಗ್ತೀವಿ. ಅದ್ರ ಬಗ್ಗೆ ನಮಗೆ ಬಂದು ಹೋಗಿರೋದು ಗೊತ್ತಿಲ್ಲ ಸರ್.
ಇಲ್ಲಿ ಸ್ಥಳೀಯರು ಯಾರು ಇಲ್ವಾ? ವಾಸ ಯಾರು ಇಲ್ವಾ?
ಎಲ್ಲ ಇರ್ತಾರೆ, ಯಾರೂ ಬರೋಲ್ಲ ಸರ್. ಕೆಳಗಡೆ ಅವ್ರ ಪಾಡಿಗೆ ಅವರು ಇದು ಮಾಡ್ಕೊಂಡು ಹೋಗ್ತಾರೆ, ಇಲ್ಲಿ ಯಾರೂ ಬಂದು ಹೋಗಲ್ಲ.
ಏನಾದರೂ ಆಗಲಿ.
ಯಾರೂ ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ ಸರ್. ನಾವು ಇಂಜಿನಿಯರ್ಗೆಲ್ಲ ಫೋನ್ ಮಾಡ್ದೋ, ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ.
ಯಾವ ಇಂಜಿನಿಯರ್ ಮಾಡಿದರೆ?
ಏ ಜೈ ಅವ್ರ ಹೆಸ್ರೇನೋ ಗೊತ್ತಿಲ್ಲ, ನಂಬರ್ ಇಸ್ಕೊಂಡು ಮಾಡಿದ್ದು ಸರ್.
ಯಾರು? ಏನಂದರು?
ಮಾಡಿಕೊಡ್ತೀವಿ, ಮೇನ್ ರೋಡ್ ಕೆಲಸ ನಡೀತೈತೆ, ಒಟ್ಟಿಗೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಇನ್ನೂ ಮಾಡಲೇ ಇಲ್ಲ ಸರ್. ಅದು ಬಾರಿತ್ತು.
ಇದ್ರ ಬಗ್ಗೆ ಏನು ಇದ್ರ ಬಗ್ಗೆ ಏನಂತೀರಾ ಅಧಿಕಾರಿಗಳಿಗೆ ಮತ್ತು ನಮ್ಮ ಸ್ಥಳೀಯ ಶಾಸಕರಿಗೆ ಏನು ಹೇಳ್ತೀರಾ?
ಅಯ್ಯ, ನಾವೇನು ಸರ್, ಇದು ಬೇಗ ಮಾಡಿಕೊಟ್ರೆ ನಮಗೆ ಸ್ವಲ್ಪ ತೊಂದರೆ ನಿವಾರಣೆ ಆಗುತ್ತೆ ಅಂತ ನಾವು ಕು ಇದು ಮಾಡ್ತೀವಿ ಸರ್. ಅಷ್ಟು ಹೇಳ್ತೀವಿ, ಬೇಡ್ಕೊತೀವಿ.
ನಾವು ಬೇಡ್ಕೋತೀರಾ? ನೋಡಿ, ಇಲ್ಲಿ ಒಬ್ಬರು ಮಾತಾಡಿದ್ದಾರೆ, ಆದಷ್ಟು ಜಲ್ದಿ ಕೆಲಸ ಮಾಡಿಕೊಡಿ ಅಂತ ಶಾಸಕರ ಗಮನಕ್ಕೆ ತರುತ್ತಾ ನೋಡಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದೀವಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.